Star Saviruchi.
Hi, hello, ನಮಸ್ಕಾರ, ಗುಡ್ ಆಫ್ಟರ್ನೂನ್. ನಾನು ನಿಮ್ಮ ಮನೆ ಮಗಳು ಚೈತ್ರ. ಪ್ರತಿಯೊಬ್ಬ ಸ್ಟಾರ್ ಹಿಂದೆ ಒಂದು ಕಥೆ ಇದೆ, ಆ ಕಥೆಯಲ್ಲಿ ಒಂದು ಕೈ ರುಚಿ, ಅದೇ ನಮ್ಮ Star Saviruchi. ಸೊ ವೀಕ್ಷಕರೇ, ಎರಡು ದಿನದಿಂದ ಧರ್ಮ ಅವರು ನಮ್ ಜೊತೆ ಇದ್ದಾರೆ. ಸೊ ಇವತ್ತು ಡೇ ತ್ರೀ. ಇವತ್ತು ಯಾರು ಬರ್ತಾರೆ, ಇವತ್ತು ಧರ್ಮ ಅವ್ರದ್ದು ಏನೇನ್ ಸೀಕ್ರೆಟ್ಸ್ ರಿವೀಲ್ ಆಗುತ್ತೆ ನೋಡೋಣವಾ? ಸೊ ಧರ್ಮ ಅವರೇ, ಇವತ್ತು ಯಾರು ಬರ್ತಾ ಇದ್ದಾರೆ?
ಅಶ್ವಿನ್, ನನ್ನ childhood friend.
Ashwin. Okay okay.
Yeah, so he is the he be coming.
So ಇವರು ನಿಮ್ಮ school friend, college friend?
Childhood friend ಅಂದರೆ ಸ್ಕೂಲಿಂದನೂ ಫ್ರೆಂಡ್ಸು. ಸೊ ನಂಗೆ ಇಬ್ಬರು ಬೆಸ್ಟ್ ಫ್ರೆಂಡ್ಸ್ ಇದ್ದಾರೆ ಆ್ಯಕ್ಚುಲಿ ಸ್ಕೂಲಿಂದ. ಸೊ ಅಶ್ವಿನ್ ಮತ್ತು ಅಮಿತ್. ಬಟ್ ಅಮಿತ್ ಇವತ್ತು ಅವ್ನ ಬರ್ಡೇ, ಸೊ ಅದಕ್ಕೆ ಬರೋಕ್ಕಾಗಿಲ್ಲ.
Oh okay
ಸೊ T V ಮುಖಾಂತರ I want wish him a very happy birthday Amit.
okay. So Ashwin ಅವ್ರು ಬರ್ತಿದ್ದಾರೆ ಅಂದ್ರೆ, ಸೊ ನಿಮ್ದೆಲ್ಲ ಚೈಲ್ಡ್ಹುಡ್ ಸೀಕ್ರೆಟ್ಸ್, ಕಾಲೇಜ್ ಸೀಕ್ರೆಟ್ಸ್, ನಿಮ್ number of girl friends list ಎಲ್ಲಾನು ಗೊತ್ತಾಗೋಗುತ್ತೆ ನಮ್ಗೆ ಇವತ್ತು.
ಹ್ಞೂ ಹ್ಞೂ ಜಾಸ್ತಿ ಏನು ಸೀಕ್ರೆಟ್ಸ್ ಏನಿಲ್ಲ. ಅಯ್ಯೋ ಖಂಡಿತ.
ನಿಮ್ಮ ಪರ್ಸನಲ್ ಪರ್ಸನಲ್, ಯಾಕಂದ್ರೆ ನಿನ್ನೆ ತಾಯಿ, ಮೊನ್ನೆ ನಿಮ್ ತಂದೆ ಬಂದಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಅಷ್ಟು ನೀವು ಪ್ರಾಬಬ್ಲಿ ನಿಮ್ಮ ಬಗ್ಗೆ ಹೇಳ್ಕೊಂಡಿಲ್ಲ ಅನ್ಸುತ್ತೆ. ಸೊ ಇವತ್ತು ನಿಮ್ ಬಗ್ಗೆ ಗೊತ್ತಾಗಕ್ಕೆ let's welcome your friend Ashwin. Ashwin, ಇವತ್ತು ನೀವು ಧರ್ಮ ಅವ್ರನ್ನ ತುಂಬಾ ಚಿಕ್ಕ ವಯಸ್ಸಿಂದ ನೋಡಿದ್ದೀರಾ, ನೀವಿಬ್ರು ಒಟ್ಟಿಗೆ ಬೆಳೆದವರು ಅಲ್ವಾ?
ಹಾಂ, ಒಟ್ಟಿಗೆ ಸ್ಕೂಲ್ನಲ್ಲಿ
ಸೊ ಎಷ್ಟು ವರ್ಷದ ಫ್ರೆಂಡ್ಶಿಪ್ ಇದು?
twenty years.
Twenty twenty Years.
ಓ, ಸೊ ಎಲ್ಲಾ ಸೀಕ್ರೆಟ್ಸ್ ಇವತ್ತು ನಮಗೆ ರಿವೀಲ್ ಮಾಡ್ತೀರಾ ನೀವು? <laughs> ಓಕೆ, ಸೊ ಇವತ್ತು ಏನ್ ಮಾಡ್ಬೇಕು ಅಂತ ಇದ್ದೀರಾ?
ಇವತ್ತು ಬಟಾಣಿ ವಡೆ ಮಾಡೋಣ ಅಂತ.
ಬಟಾಣಿ ವಡೆ. ಸೊ ಇದು ಫಸ್ಟ್ ಟೈಮ್ ಕೇಳ್ತಾ ಇರೋದು ನಾನು, ಆಕ್ಚುಲಿ ಕೇಳೇ ಇಲ್ಲ ಬಟಾಣಿ ವಡೆ.
ಆ,
ಸೊ ಇದಕ್ಕೆ
ಇದು ಎಲ್ಲೂ ನಾವು ನೋಡಿರಲಿಲ್ಲ, ಹಿಂಗೆ ಎಕ್ಸ್ಪೀರಿಯನ್ಸ್ ಮಾಡಿದ್ದು.
ಇವರು ಇವರು ಬಟ್ ಇವ್ರ ಮನೆಯಲ್ಲಿ ಸ್ಪೆಷಲ್ಲು
ಮನೆಯಲ್ಲಿ ಮಮ್ಮಿ ಯಾವತ್ತೋ ಒಂದು ದಿವಸ ಮಾಡಿ ಕೊಟ್ಟಿದ್ರು.
ಓ
ಸೊ ಹಂಗೆ ನಾವು ಯಾರು ಇರಲಿಲ್ಲ ಒಂದು ದಿವಸ ಯಾರು ಮನೆಯಲ್ಲಿ, ನಾವು ಹಂಗೆ ಟ್ರೈ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಿದ್ದು.
ಓ ಓಕೆ. ಸೊ ಇವಾಗ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ.
ಹಾಂ, ಇದು ಫಸ್ಟು ಬಟಾಣಿ
ಬಟಾಣಿ,
ಹ್ಮ್ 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 ಶುಂಠಿ, ಓಕೆ ಓಕೆ
ಬಟಾಣಿ ವಡೆ. ಸೊ ಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ, ಹಂಟಿಂಗು, ಇದು
ಅಂಟಿಂಗ್,
ಹಾಂ okay.
ನಾರ್ಮಲ್ ಇಂಗು,
Gold Winner refine sunflower oil,
ಎಣ್ಣೆ,
ಅವಲಕ್ಕಿ,
ಅವಲಕ್ಕಿ, ಕಾರ್ನ್ಫ್ಲವರ್, ಉಪ್ಪು.
ಅವಲಕ್ಕಿ. ಓಕೆ. ಸೊ ಅಶ್ವಿನ್ ಅವರೇ, ಶುರು ಮಾಡೋಣ?
ಹಾಂ,
ಓಕೆ. ಸೊ ಫಸ್ಟ್ ಏನು ಮಾಡ್ಬೇಕು ನಾವು?
ಫಸ್ಟು ಈಗ ಬಟಾಣಿ, ಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ, ಹಂಟಿಂಗ್ ಹಾಕ್ಕೊಂಡು ಮಿಕ್ಸಿನಲ್ಲಿ ಹಾಕ್ಕೊಂಡು ಸ್ವಲ್ಪ ತರಿಯಾಗಿ ರುಬ್ಕೋಬೇಕು.
ಶುಂಠಿ, ಕೊತ್ತಂಬರಿ ಸೊಪ್ಪು. ಓಕೆ. ಅವರು ನಿಮ್ಮ ಬೆಸ್ಟ್ ಫ್ರೆಂಡು. ನಾನು ಇವಾಗ ಸದ್ಯಕ್ಕೆ ನಿಮ್ಮ ಫ್ರೆಂಡ್ ಅಂತಾನೆ ಅನ್ಕೊಂಬಿಡಿ. Please don't get nervous. ಹಾಂ, ನರ್ವಸ್ ಆಗಬೇಡಿ, ಫಸ್ಟ್ ಟೈಮ್ ಅನ್ಸುತ್ತಲ್ವಾ ಕ್ಯಾಮ್ರಾ ಮುಂದೆ.
ಇಲ್ಲ ಇಲ್ಲ,
ಅದೊಂದು ಎರಡು ಸ್ಪೂನ್
ಇದು ಎರಡು ಸ್ಪೂನ್ ಮೆಣಸಿನ್ಕಾಯಿ ಅಲ್ವಾ?
ಹಾಂ, ಎರಡು ಸ್ಪೂನ್ ಮೆಣಸಿನ್ಕಾಯಿ,
ಓಕೆ. ಆಮೇಲೆ
ಶುಂಠಿ,
ಎರಡು ಸ್ಪೂನ್ ಎರಡು ಸ್ಪೂನ್ ಶುಂಠಿ, ಹಾಂ,
ಎರಡು ಸ್ಪೂನ್ ಎರಡು ಸ್ಪೂನ್ ಶುಂಠಿ.
ಸಾಕಾ? ಇನ್ನೊಂದು ಚೂರು ಹಾಕ್ಲಾ?
ಹಾಂ, ಸಾಕು ಸಾಕು.
ಓಕೆ, ಆಯ್ತು. ಕೊತ್ತಂಬರಿ ಸೊಪ್ಪು ಎಷ್ಟು ಹಾಕ್ಬೇಕು?
ಕೊತ್ತಂಬರಿ ಒಂದು ಅರ್ಧ ಬೌಲ್.
ಅರ್ಧ ಬೌಲ್ ಹಾಕೋಣ. ಅರ್ಧ ಬೌಲ್ ಕೊತ್ತಂಬರಿ ಸೊಪ್ಪು. ಓಕೆ.
ಹಾಂ, ಸಾಕು.
ಸೊ ಬಟಾಣಿನ ನಾವು ಒಂದಿನ ಮುಂಚೆನೆ ನೆನ್ಸಿಟ್ಕೊಂಡಿರ್ಬೇಕಲ್ವಾ?
ಏ ಒಂದು ದಿವಸ ಮುಂಚೆನೇ ನೆನೆಸಿಟ್ಕೊಂಡಿರ್ತೀವಿ.
ಓಕೆ ಓಕೆ.
ಇದು ಎರಡು ಮೂರು ಕಾಳು ಅಷ್ಟೆ, ಮೂರು ಕಾಳು.
ಎರಡು ಎರಡು ಮೂರು ಕಾಳು. ಇದು ಅಂಟ್ ಇಂಗು. ಸೊ ಇದು ಬರೀ ಎರಡು ಮೂರು ಕಾಳು ಸಾಕಾಗತ್ತೆ.
ಹಾಂ, ಎರಡು ಮೂರು ಕಾಳು
ಓಕೆ. ಸೊ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೋಬೇಕಾ ಅಥವಾ ಹಾಗೆ ಮಾಡ್ಬೇಕಾ?
ಸ್ವಲ್ಪ.
ಸ್ವಲ್ಪ. ಓಕೆ. ಅಂಟು ಅಂದ್ರೆ ಯೂಶ್ವಲಿ ಇದು ಸೊಂಟ ಗಟ್ಟಿ ಮಾಡುತ್ತೆ, ಅದು ಇದು ಅಂತೆಲ್ಲ ಹೇಳ್ತಾರಲ್ವಾ?
ಇದು ಹಾಂ ಅಂತ ಹೇಳ್ತಾರೆ.
ಯೂಶ್ವಲಿ ಬಾಣಂತೀರ್ಗೆ ಅಂಟಿನ ಉಂಡೆ ಅಂತ ಮಾಡ್ತಾರೆ ಅಲ್ವಾ?
ಇದು ನ್ಯಾಚುರಲ್ ಹಿಂಗು ಮರದಲ್ಲಿ.
ಸೊ ಅಶ್ವಿನ್, ನಿಮ್ಮ ಫ್ರೆಂಡ್ ಬಗ್ಗೆ ನಾನು ನಿಮಗೆ ಒಂದು ತುಂಬಾ ಇಂಪಾರ್ಟೆಂಟ್ ಕ್ವೆಶನ್ ಕೇಳ್ತೀನಿ. ಇಂಪಾರ್ಟೆಂಟ್ ಅಂದ್ರೆ ಒಂಥರ ನಿಮ್ಮ ಫ್ರೆಂಡ್ಶಿಪ್ ಸೀಕ್ರೆಟ್ನ ನಿಮ್ ನೀವು ಇದು ಕೇಳ್ತೀನಿ. ಧರ್ಮ ಅವ್ರಿಗೆ ಆಕ್ಚುಲ್ ಆಗಿ ಕಾಲೇಜಲ್ಲಿ ಎಷ್ಟು ಜನ ಗರ್ಲ್ ಫ್ರೆಂಡ್ಸ್ ಇದ್ರು?
ಗರ್ಲ್ ಫ್ರೆಂಡ್ಸ್ ಅಂತ ಏನಿರಲಿಲ್ಲ, ಬಟ್ ಹುಡುಗಿರ್ ಫ್ರೆಂಡ್ಸ್ ಇದ್ರು.
Okay, so they are called nobody special? ಯಾರು ಸ್ಪೆಷಲ್ ಇರಲಿಲ್ಲ?
ನೋ, ಆ ಥರ ಅಷ್ಟೊಂದು ಸ್ಪೆಷಲ್ ಫ್ರೆಂಡ್ಸ್ ಆಗಿ ಏನು ಆ ಥರ ಎಲ್ಲ.
ಪರವಾಗಿಲ್ಲ ಹೇಳು, ಯಾವುದೋ ಒಂದು ಲವ್ ಸ್ಟೋರಿ ಆಗಿತ್ತಲ್ಲ ಅದೊಂದು ಹೇಳ್ಬೋದು.
ಓಕೆ, ಸೊ ಅವರೇ ಪರ್ಮಿಷನ್ ಕೊಡ್ತಿದ್ದಾರೆ ಇವಾಗ, ಹೇಳಿ.
ಇಲ್ಲ ಇಲ್ಲ, ಕಾಲೇಜಲ್ಲಿ ಇನ್ಫ್ಯಾಚುಯೇಷನ್,
ಕಾಲೇಜ್ನಲ್ಲಿ
ಹಾ,
ನಾನೊಂದು ಹುಡುಗಿನ ಇಷ್ಟಪಟ್ಟೆ, ಬಟ್ ಅದಾಗಲಿಲ್ಲ.
ಇರುತ್ತಲ್ಲ ಇಷ್ಟಪಟ್ಟಿರೋದು.
ಸೊ ಇವ್ ಇವಾಗ ನೀವ್ ಹೇಳ್ತಾರ ಪ್ರಕಾರ ಅವ್ರದ್ದು ಒನ್ ಸೈಡೆಡ್ ಲವ್ ಸ್ಟೋರಿ ಅಲ್ವಾ? ಬಟ್ ಇವಾಗ ಇಷ್ಟು ಕರ್ನಾಟಕದ ಇಷ್ಟು ಹುಡುಗಿರು ನಿಮ್ಮನ್ನ ಇಷ್ಟಪಡ್ತಾರೆ. ಆಕ್ಚುಲಿ ನಾನು ನಿಮ್ಮನ್ನ ಇಂಟ್ರೊಡ್ಯೂಸ್ ಮಾಡಿದಾಗ ಹೇಳ್ದೆ, ಕರ್ನಾಟಕದ ಎಷ್ಟೋ ಮುಮ್ತಾಜ್ಗಳ ಶಹಜಹಾನ್ ಇವರು.
ಶಹಜಾನ್ ಅಂತ. Thank you.
Okay, so tell me, ಹೇಗೆ, how do you feel ಇವಾಗ ಅಷ್ಟೊಂದು ಫೀಮೇಲ್ ಅಟೆನ್ಷನ್, ಅಷ್ಟೊಂದು ಸ್ಟಾರ್ಡಮ್ ಅಲ್ಲಿ ಬರೋ ಆಡ್ಯುಲೇಷನ್ ಎಲ್ಲ ಏನ್ ಅನ್ಸುತ್ತೆ ನಿಮ್ಗೆ?
ಆ್ಯಕ್ಚುಲಿ ಖುಷಿ ಆಗುತ್ತೆ, ಯಾಕಂದರೆ ನಾನು ಅನ್ಕೊಂಡಿರಲಿಲ್ಲ. Like I told you before, ನಾನು ಇಂಡಸ್ಟ್ರಿಗೆ ಬರ್ತೀನಂತ.
ಹ್ಮ್
ಡ್ಯಾಡಿ ಜೊತೆ ನಾನು ಯಾವಾಗಾದ್ರೂ ಒಂದು ಫಂಕ್ಷನ್ ಹೋದಾಗ ನಾನೇ ಪಕ್ಕದಲ್ಲಿ ಹೋಗ್ಬಿಟ್ಟು ಫೋಟೋಸ್ ಎಲ್ಲ ತೊಗೊಂತಾರೆ, ನಾನು ಪಕ್ಕದಲ್ಲಿ ಹೋಗಿ ನಿಂತ್ಕೊಂತೆ. ಸೊ ಆ ಥರ ಹುಚ್ಚುತನ ಆಯಿತು.
ಆ
ಬಟ್ ನನಗೆ ಒಂದು ಫ್ಯಾನ್ ಫಾಲೋಯಿಂಗ್ ಅಂತ ಬರುತ್ತೆ, ಜನನ ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿದ್ದೆ.
ಹ್ಮ್
ಲೈಕ್ ನವಗ್ರಹ ಆಗಿ ಕಣ್ಕಣ ಸಲಿಗೆ ಅಂತ ಸಾಂಗ್ ಬಂದು ಹಿಟ್ಟಾದ್ಮೇಲೆ I was like okay.
ಹ್ಮ್ ಹ್ಮ್
But ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಸಿಗ್ದವರೆಲ್ಲ ತುಂಬ ಚೆನ್ನಾಗಿ ಮಾತಾಡ್ತಾರೆ, ರೆಕಗ್ನೇಷನ್ ನೈಸ್ ಪ್ರೌಡ್ ಫೀಲಿಂಗ್ ಅಷ್ಟೇ. ಹಂಗಂತ ಹೇಳಿ ನಾವೇನೊಂದು ದೊಡ್ಡ ಸ್ಟಾರ್ ಅಲ್ಲ ಅಂತ ಆ ಥರ ಏನು ಭಾವಿಸಲ್ಲ, ಬಟ್ ಎಲ್ಲರನ್ನೂ ನಾರ್ಮಲಾಗಿ ಟ್ರೀಟ್ ಮಾಡಿ we I gel with people very nicely ಅಂತ, ವೆರಿ ನ್ಯಾಚುರಲ್ ಆಗಿ.
ಸೊ ಅಶ್ವಿನ್ ಅವರೇ, ಇವಾಗ ನಾವ್ ಇದನ್ನ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳೋಣ.
ಈಗ ತರಿ ತರಿ ಹಿಂಗೆ ಪೇಸ್ಟ್ ಮಾಡ್ಕೊಂಡಿದ್ದೀವಿ.
ಈಗ ಅವಲಕ್ಕಿ ಕಾಲ್ ಬೌಲ್ ಹಾಕೋಬೇಕು, ನೆನ್ಸ್ ನೆನ್ಸ್ಕೊಂಡು ಇಟ್ಕೋಬೇಕು.
ಅವಲಕ್ಕಿ ಕಾಲು ಬೌಲು ನೆನೆಸ್ಕೊಂಡಿರೋದು, ಒಂದು ಫಿಫ್ಟೀನ್ ಮಿನಿಟ್ಸ್ ನೆನೆಸಿರುವಂಥ.
ಓಕೆ, ಸೊ ನೆನ್ಸಿರೋಂಥ ಅವಲಕ್ಕಿ ಒಂದು ಕಾಲ್ ಬೌಲ್ ಅಷ್ಟು.
ಹಾಂ,
ಸೊ ಒಂದ್ ಬೌಲ್ ಬಟಾಣಿಗೆ ಕಾಲ್ ಬೌಲ್ ಅಷ್ಟು ಅವಲಕ್ಕಿ.
ಅವಲಕ್ಕಿ
ಓಕೆ, ಸೊ ಅದಾದ್ಮೇಲೆ
ಎರಡು spoon corn cornflour.
Okay ಎರಡು ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್.
ಹಾಂ, ಕಾರ್ನ್ಫ್ಲವರ್
ಓಕೆ, ಓಕೆ,
ಸ್ವಲ್ಪ ಉಪ್ಪು ಅಲ್ಲ ಟೇಸ್ಟ್,
ಸ್ವಲ್ಪ ಉಪ್ಪು ಟೇಸ್ಟಿಗೆ,
ಸ್ವಲ್ಪ ಇಷ್ಟ ಹಾಕೋಣವಾ?
ಅದು ಸ್ವಲ್ಪ ಜಾಸ್ತಿ.
ಹ್ಞೂ
ಸಾಕಾ?
ಹಾಂ ಸಾಕು
ಓಕೆ, ಉಪ್ಪು ರುಚಿಗೆ ತಕ್ಕಷ್ಟು.
ಉಪ್ಪು.
ಓಕೆ, ಸೊ ಈಗ ಅದನ್ನೇನು ಮಾಡಬೇಕು?
ಸೊ ಇದನ್ನು ಮಿಕ್ಸ್ ಮಾಡಿ.
ನೀರು.
ಸ್ವಲ್ಪ ನೀರು ಹಾಕ್ಬೇಕಾ?
ಹಾಂ, ನೀರು ಹ್ಞೂ
ಓಕೆ, ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡ್ಕೊ.
ಓಕೆ, ನೀವು ಆಕ್ಟಿಂಗ್ ಮಾಡ್ತೀನಿ ಅನ್ನೋ ಇದು ನಿಮ್ ಕಲ್ಪನೆನೇ ಇರಲಿಲ್ಲ ನೀವು ಆಕ್ಟರ್ ಆಗ್ತೀರಾ ಅಂತ. ಸೊ ಬಟ್ ನೀವು ಆಕ್ಟರ್ ಆಗಲ್ಲ ಅಂದ್ರೆ ಏನಾಗಬೇಕು ಅಂತಿದ್ರಿ?
ಹ್ಞೂ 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 ಆ್ಯಕ್ಟರ್ ಆಗಲ್ಲ ಅಂತ ಅನ್ಕೊಂಡಿಲ್ಲ, ಬಟ್ ಎಲ್ಲೋ ಒಂದು ಇದಿತ್ತು ಥಾಟ್ ಆಗ್ಬೋದು ಅಂತ ಒಂದಿದೆ. ಯಾಕಂದರೆ ಅದು ಕಾಲೇಜ್ ಟೈಮಲ್ಲೇ ಹುಚ್ಚತನ ಶುರು ಆಯಿತು.
ಹ್ಮ್ ಹ್ಮ್
ಶಿವಣ್ಣ ಅವರ ಸಿನಿಮಾ ಜೋಗಿ ಆಗಿರ್ಬೋದು, ಆಮೇಲೆ ದರ್ಶನ್ ಅವರ ಸಿನಿಮಾ ಶಾಸ್ತ್ರಿ.
ಓಕೆ ಹ್ಮ್
ಸೊ ಅದಕ್ಕೆಲ್ಲ ಕಾಲೇಜ್ ಬಂಕ್ ಹೊಡೆದು ಹೈಯೆಸ್ಟ್ ಬ್ಲ್ಯಾಕ್ ಅವಾಗ ಕೊಟ್ಟಿದ್ದು ಕಪಾಲಿ ಥಿಯೇಟ್ರು ಮತ್ತು ಇದು ಅವ್ರದ್ದು ನರ್ತಕಿ ಥಿಯೇಟ್ರು. ಸೊ ಅದಕ್ಕೆಲ್ಲ ಒಂದು ಹೈಯೆಸ್ಟ್ ಬ್ಲ್ಯಾಕ್ ಕೊಟ್ಟು ಹೋಗಿ ಸಿನಿಮಾ ನೋಡ್ತೆ. ಸೊ ಅವಾಗಲೇ ಜನ ನಮ್ಮ ಫ್ರೆಂಡ್ಸ್ ಎಲ್ಲ ಅಂತ ಏನು ಇಷ್ಟೊಂದು ನಿನ್ನ ಕ್ರೇಜ್, ಅವ್ನ ಮನೆಯಲ್ಲಿ ಸಾಂಗ್ಸ್ ಯಾವ್ದಾದ್ರು ಬಂದರೆ ಸುಮ್ಮನೆ ಸ್ಕ್ರೀನ್ ನೋಡ್ಕೊಂಡು ಆಡೋದು. ಅವಾಗ ಎಲ್ಲೋ ಒಂದು ಡೌಟ್ ಬಂತು ನಮ್ಮ ಅಪ್ಪನಿಗೆ, ಏನೋ ಸ್ವಲ್ಪ ಇಂಟ್ರೆಸ್ಟ್ ಇದೆ ಇವನಿಗೆ ಅಂತ.
ಹ್ಮ್
ಬಟ್ ಬಿಫೋರ್ ಸಿನಿಮಾ ಇದು ಟೆನ್ನಿಸ್, ನಾನು ಹೇಳ್ದಂಗೆ national level all India tennis association ಅದರಲ್ಲಿ ಆಡ್ತಿದ್ದೆ.
oh okay.
I T F international, yeah yeah basically sportsman.
So you're a sportsman basically. Okay,
So ಈಗಲೂ ಅದೇ ಕಂಟಿನ್ಯೂ ಮಾಡ್ತೀನಿ, like playing tennis of late. I mean free ಇದ್ದಾಗ.
so ಆ ಸಿನಿಮಾ ಹುಚ್ಚು ಕಾಲೇಜ್ ಟೈಮಲ್ಲಿ ಬೆಳೆದಿದ್ದು ಇವಾಗ ಪ್ರೊಫೆಷನ್.
ಹೌದು ಹೌದು ಹೌದು, ಪ್ರೊಫೆಷ್ನಲ್ ಆಗ್ಬಿಟ್ಟೈತೆ.
ಓಕೆ, ಸೊ ಇವಾಗ ನೆಕ್ಸ್ಟ್ ಏನು ಮಾಡ್ಬೇಕು ಅಶ್ವಿನ್?
ನೆಕ್ಸ್ಟ್ ಈಗ ಬಾಣಲಿ ಇಟ್ಕೊಂಡು
ಎಣ್ಣೆ ಬಿಸಿ ಮಾಡ್ತಾ?
ಆಯಿಲ್
ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ.
ಓಕೆ,
ಹೌದು,
ಎಣ್ಣೆ ಕಾಯ್ಬೇಕಲ್ವಾ?
ಎಣ್ಣೆ ಕಾಯಬೇಕು, ಒಂದು ಐದು ನಿಮಿಷ ಆಗುತ್ತೆ.
ಸೊ ಎಣ್ಣೆ ಕಾಯ್ಲಿ
ಇದನ್ನ
ಹಾಂ,
ಅಷ್ಟು ಒಳಗಡೆ ನೀವು ನಿನ್ನೆ ಹೇಳಿದ್ರಿ ನವಗ್ರಹ ನಿಮಗೆ ಬೈ ಚಾನ್ಸ್ ಆಗಿ ಬಂದಿದ್ದು, you didn't expected ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ನವಗ್ರಹ ಫಿಲ್ಮ್ ಮಾಡಬೇಕಾದ್ರೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಒಂದು ವೆರಿ ಗುಡ್ ಎಕ್ಸ್ಪೀರಿಯನ್ಸ್. ಏನಕ್ಕೆ ಅಂದರೆ, ಯಾಕಂದರೆ ಪ್ರತಿಯೊಬ್ಬರು ಎಕ್ಸ್ಪೀರಿಯನ್ಸ್ ಅದರಲ್ಲಿ ಅದರಲ್ಲಿ ಆ್ಯಕ್ಟ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಫಸ್ಟ್ ಟೈಮ್ ದರ್ಶನ್ ಅವ್ರನ್ನ ಕ್ಯಾಮ್ರಾ ಫೇಸ್ ಮಾಡಿದಾಗ ಒಂಚೂರು ಸ್ವಲ್ಪ ನರ್ವಸ್ನೆಸ್ ಇತ್ತು, ಆ ಲುಕ್ಕು ಅವರಿದು ಪ್ಲಸ್ ಇದೆ sir.
ಹ್ಮ್ ಹ್ಮ್
But they made me feel very comfortable. ಪ್ರತಿಯೊಬ್ಬರು artist made me very very comfortable.
hmm
ಆಮೇಲೆ ದಿನಕರ್ ಸರು ಅಷ್ಟೇ.
ಹ್ಮ್
ನಾನು ಫಸ್ಟ್ ಟೈಮ್ ಫಸ್ಟ್ ಶಾಟು ನಾನು ತೆಗೆದಿದ್ದು ಇದು ಮೈಸೂರು ದಸರಲ್ಲಿ ಕ್ರೌಡಲ್ಲಿ.
ಓ ಹಾ
ಸೊ ಅಲ್ಲೂ ಅಷ್ಟೇ, ಅವ್ರು ಬಂದ್ಬಿಟ್ಟು ಕರೆಕ್ಟಾಗಿ ಧರ್ಮ ಹಿಂಗೆ ಹಿಂಗೆ ಡೈಲಾಗ್ ಹಿಂಗೆ ಹಿಂಗೆ ಹೇಳ್ಬೇಕು ಹಿಂಗೆ ಮಾಡ್ಬೇಕು, ಕರೆಕ್ಟ್ ನೀಟಾಗಿ ವಿದೌಟ್ ಎನಿ ಕನ್ಫ್ಯೂಷನ್ಸ್. ಆ ಒನ್ ಟೇಕಿಗೆ ಓಕೆ ಆಯಿತು.
ಹ್ಮ್ ಹ್ಮ್ O
So they are very happy and and they treated me like ಒಂದು ಲಿಟಲ್ ಬ್ರದರ್ ಹೋದಾರೆ. ಯಾಕಂದರೆ ಯಂಗೆಸ್ಟ್ ನಾನು ಇದರಲ್ಲಿ ಆ ಫುಲ್ ಗ್ರೂಪಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲಿ ಹೋದ್ರೆ ನಾನು ಕರ್ಕೊಂಡು ಹೋಗೋದು, ಶೂಟಿಂಗ್ ಇಲ್ಲ ಅಂದ್ರೂ ನನ್ನ ಕರೆಸಿ ಇದು ಮಾಡೋದು. ಆಮೇಲೆ ಜೈಲಲ್ಲಿ ಶೂಟಿಂಗ್ ಮಾಡುವಾಗ ನಾನು ತೊಗೊಂಡು ನೀರಲ್ಲೆಲ್ಲ ಬಿಸಾಕಿ, ಸೊ ಆ ಥರ ಮೇಕಿಂಗ್ ವೀಡಿಯೋಲೆಲ್ಲ ಇದೆ ಅದು. So made me feel very comfortable.
okay
ಎಲ್ಲೂ ಅವ್ರ ಸ್ಟಾರು ನಾನು ಹೊಸಬ್ಬ ಅಂತ ಅನಿಸ್ಲಿಲ್ಲ.
ಹ್ಮ್
That way I really like that team. ನೋಡೋಣ ಮತ್ತೆ ನವಗ್ರಹ ಪಾರ್ಟ್ ಟು ಅಂತ ಕೇಳ್ತಾ ಇದೀವಿ ಎಲ್ಲರೂ, ನೋಡೋಣ.
ಸೊ ನವಗ್ರಹ ಪಾರ್ಟ್ ಟು ಬರೋ ಚಾನ್ಸಸ್ ಇದೆ.
ಗೊತ್ತಿಲ್ಲ, ದಿನಕರ್ ಸರಿ ಕೇಳಬೇಕು, ಮೋಸ್ಟ್ಲಿ ಇದೆ ಅಂತ ಕಾಣುತ್ತೆ, ಗೊತ್ತಿಲ್ಲ. ಸುಮಾರು ಜನ ಕೇಳ್ತಾ ಇದಾರೆ ಯಾವಾಗ ಮಾಡ್ತೀರಾ ಅಂತ.
ಓಕೆ, ಬಟ್ ಯಾಕಂದ್ರೆ ತುಂಬಾ ಹಿಟ್ ಮೂವಿ ಆಯ್ತದು ನವಗ್ರಹ, ಅಂಡ್ the focus was ಎಲ್ಲ ವಿಲನ್ಗಳ ಮಕ್ಕಳು ಅಂತಾನೆ ಇತ್ತಲ್ವಾ ಅದು.
ಹೌದು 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 that's very ಒಂದು ಪ್ರೌಡ್ ಮೂಮೆಂಟ್ ಅಂತಲೇ ಹೇಳ್ಬೋದು ಎಲ್ಲರಿಗೂ.
so ಹ್ಮ್ ಹ್ಮ್
ಯಾಕಂದರೆ ಪ್ರತಿಯೊಬ್ಬರೂ ವಿಲನ್ ಮಕ್ಕಳು ಅಂದಿದ ತಕ್ಷಣ ವೆರಿ ನೈಸ್ ಇದು. ಆಮೇಲೆ ಒಂದು ಫನ್ನಿ ಎಕ್ಸ್ಪೀರಿಯನ್ಸ್ ಅಂದರೆ ಎಲ್ಲಾರ್ದು ಫೋಟೋ ಹಾಕಿದ್ರು ವಿಲನ್ದು, ಸೊ ಎಸ್ ಎಸ್ ವಿಲನ್ದು.
ಹ್ಮ್
ಅದ್ರಲ್ಲಿ ನಮ್ಮ ಡ್ಯಾಡಿದು ಇತ್ತು, ಬಟ್ ಯಾರ್ದು ಯಾರೂ ಇಲ್ಲ ಇವಾಗ ಸದ್ಯಕ್ಕೆ, ಎಲ್ಲ ತೀರ್ಕೊಂಡಿರೋರು. ಬರೀ ನಮ್ಮ ತಂದೆಯವ್ರ ಫೋಟೋ ಇತ್ತು. ಸೊ is presently ಇದು ಯಾರು ಫೋನ್ ಮಾಡ್ಬಿಟ್ಟು ಫುಲ್ ಡೌಟಲ್ಲಿ, ಸರ್ ನೀವು ಕೀರ್ತಿ ಅವರಾ? ಹೌದಪ್ಪ ಸರ್, ನಿಜವಾಗ್ಲೂ ನೀವು ಕೀರ್ತಿ ಅವರಾ? ಹೌದಪ್ಪ ಸರ್, ಎಲ್ಲ ಸರ್ ಎಲ್ಲಾರ್ದು ಫೋಟೋ ನೋಡಿದ್ವಿ, ಅದಕ್ಕೆ ಡೌಟ್ ಬಂತು ನೀವು ಇದ್ದೀರಲ್ಲ ಈ ಥರ. ಸೊ
ಓ
ಎಕ್ಸ್ಪೀರಿಯನ್ಸ್ ವಿತ್ ಅವ್ರ ಅವ್ರಿಗಾಗಿದ್ದು ಒಂದು ಎಕ್ಸ್ಪೀರಿಯನ್ಸ್.
ಓ ಇವಾಗ ಎಲ್ಲರೂ ಅವ್ರಿನ್ನ friends, you're in touch with them ಎಲ್ಲರೂ?
Yeah yeah very much very much in touch. Like ತುಂಬ ಎಲ್ಲ ತರುಣ್ ಆಗಿರ್ಬೋದು, ಆಮೇಲೆ ದರ್ಶನ್ ಸರ್ ಆಗಿರ್ಬೋದು, Dinakar sir, Sujan very close, Sujan, Vinod.
hmm hmm Hmm
So probably ಯಾವಾಗಲಾದ್ರೂ ಒಂದು ಬೈಕ್ ರೈಡ್ ಹೋಗ್ತಾ ಇರ್ತೀವಿ, ಇಲ್ಲ ಔಟಿಂಗ್ ಹೋಗ್ತಾ ಇರ್ತೀವಿ. ಸೊ ಆ ಥರ we enjoy, ಥರ ಇನ್ನೂ ಟಚಲ್ಲಿದ್ದೀವಿ ಎಲ್ಲರೂ.
ಓ ಓಕೆ ಓಕೆ. ಸೊ ನೀವು ವಡೆ ಎಣ್ಣೆ ಒಳಗೆ ಹಾಕೋಷ್ಟೊತ್ತಿಗೆ ಒಂದು ಕ್ವಿಜ್ ಆಡೋಣ.
ಡನ್.
ಸೊ ಏನ್ ತರ ಕ್ವಿಜ್ ಗೊತ್ತಾ ನಿಮ್ಗೆ? Do you ಏನಾದ್ರು ಗೆಸಸ್ ಇದೆಯಾ?
ಏನು ಕೇಳ್ಬೋದು?
ಹಾಂ
ಸಿನಿಮಾ ಬಗ್ಗೆ ಕೇಳ್ಬೋದು ನೀವು ಇಲ್ಲ?
ಸೊ ಇಲ್ಲ ಇಲ್ಲ, ಸಿನಿಮಾ ಬಗ್ಗೆ ಅಲ್ಲ.
ಓಕೆ,
ಅಶ್ವಿನ್, ನಿಮ್ ಫ್ರೆಂಡ್ ಕ್ಯಾಡ್ಬರಿ ಬಾಯ್ ಅಂತ ಫೇಮಸ್ ಅಲ್ವಾ?
ಹೌದು,
ಸೊ ಅವ್ರಿಗೆ ನಾವು ಇಲ್ಲಿ ಒಂದಿಷ್ಟು ಕ್ಯಾಡ್ಬರೀಸ್ ತಂದಿದೀವಿ.
ಹಂಗೆ ಆಗ್ತಾ ಇರ್ಬೋದು.
ಬಟ್ ಈ ಕ್ಯಾಡ್ಬರೀಸ್ ನಿಮಗೆ ಕೊಡ್ಬೇಕು ಅಂದ್ರೆ ನೀವು ನಾವು ಕೇಳೋ ಒಂದಿಷ್ಟು ಕಿಚನ್ ಟಿಪ್ಸ್ ಬಗ್ಗೆ ಹೇಳ್ಬೇಕು, ಆನ್ಸರ್ಸ್ ಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಿನ್ನೆ ನಿಮ್ ತಾಯಿ ಹೇಳಿದ್ರು ತುಂಬಾ ಚೆನ್ನಾಗಿ ಅಡ್ಗೆ ಮಾಡ್ತಾನೆ, ಕಿಚನ್ ಅಲ್ಲೆಲ್ಲ ಹೆಲ್ಪ್ ಮಾಡ್ತಾನೆ ಅಂತ.
ಅಯ್ಯೋ,
ಮೊನ್ನೆ ನಿಮ್ ತಂದೆನೂ ಹೇಳಿದ್ರು. ಸೊ ಇವಾಗ ನಿಮ್ ಟೆಸ್ಟ್ ಶುರು.
Done, ready.
Okay, ಹಾಲು ಕಾಯಿಸ್ತಿದೀವಿ ಅಂದ್ರೆ ಹಾಲು ಒಡಿಬಾರ್ದು ಅಂದ್ರೆ ನಾವೇನ್ ಹಾಕ್ಬೇಕು?
ಹ್ಞೂ ಹ್ಞೂ ಅದು ಒಂದು ಅದು ಕುಕ್ಕಿಂಗ್ ಸೋಡಾ ಒಂಚೂರು ಹಾಕ, ಬೇಕಿಂಗ್ ಕುಕ್ಕಿಂಗ್ ಸೋಡಾ ಹಾಕೋಕ್ಕಿಂತ ಮುಂಚೆ, ಹಾಲು ಕಾಯ್ಸೋಕ್ಕೆ
ಬೇಕಿಂಗ್ ಸೋಡಾ
ವಾವ್, ಸೊ ಇದು ಯಾರಿಂದ ಕಲ್ತಿದ್ದು ನೀವು?
ಮುಂಚೆ ಒಂಚೂರು ಪಾತ್ರೆ ಒಳಗೆ ಹಾಕಿದ್ರೆ. ಇದು ಇದು ನಮ್ಮ ತಾಯಿಂದಾನೇ ಕಲ್ತಿದ್ದು, ಅವರೇ ಹೇಳ್ಕೊಟ್ಟಿದ್ದು.
ಸೊ ನೀವು ಹಾಲು ಕಾಯಿಸ್ತೀರಾ ಮನೇಲಿ?
ಮಾಡ್ತೀನಿ ಮಾಡ್ತೀನಿ ಸುಮಾರು ಸತಿ. ಬೆಳಗ್ಗೆ ಆರು ಗಂಟೆ ಐದುವರೆಗೆಲ್ಲ ಎದ್ದು ಹೋಗ್ಬೇಕಂದ್ರೆ ಪ್ರಾಕ್ಟೀಸ್ ಇಲ್ಲ ಇದಕ್ಕೆಲ್ಲ ಡಿಸ್ಟರ್ಬ್ ಮಾಡಲ್ಲ ಮನೆಯಲ್ಲಿ. ಸೊ ನಾನೇ ಎದ್ದು ಹಾಲು ಕಾಯಿಸಿ Coffee ಗೀಫಿ ಮಾಡ್ಕೊಂಡು ಹಂಗೆ ಹೊರಟ್ಬಿಡೋದು.
Oh, very good boy. So okay, anyways, ನೀವು ಒಂದ್ ಕ್ವೆಶನ್ಗೆ ಕರೆಕ್ಟ್ ಆನ್ಸರ್ ಕೊಟ್ಟಿರೋದಕ್ಕೆ ನಿಮ್ಗೆ I give you chocolate.
Thank you.
ಇವಾಗ ನೆಕ್ಸ್ಟ್ ಕ್ವೆಶನ್ ಕೇಳೋಣವಾ?
ಒಡೆಯೋದು ಏನಾಗ್ತಾಯಿತ್ತು ನೋಡೋಣ ಫಸ್ಟು.
ವಡೆ,
ಇನ್ನೊಂದು ಹಾಕಿ ಸರ್.
ಇನ್ನೊಂದು ಹಾಕ್ತೀನಿ.
Don't worry, ಸ್ವಲ್ಪ ಈಸಿ ಕ್ವೆಶನ್ಸೇ ಕೇಳ್ತೀನಿ, ಏನು ಹೆದರ್ಕೋಬೇಡಿ.
ಹಾಂ,
ಇನ್ನ ಎರಡು ಚಾಕ್ಲೇಟ್ ಇದೆ, ಇಲ್ಲಾಂದ್ರೆ ಇದು ನನ್ಗೆ ನಾನೇ ಇಟ್ಕೊಂಡ್ಬಿಡ್ಲಾ?
ರೆಡಿ, ನೋ ಪ್ರಾಬ್ಲಮ್.
ನೋ ಪ್ರಾಬ್ಲಮ್ ಅಲ್ಲ, ನೋ ಆಸ್ಕ್ ಮೀ ಕ್ವೆಶನ್ ಅನ್ಬೇಕು.
ನೋ ಇಲ್ಲ, ಕೇಳಿ, ಟ್ರೈ ಮಾಡ್ತೀನಿ.
ಕೇಳ. ಸೆಕೆಂಡ್ ಕ್ವೆಶನ್,
ಹ್ಞೂ
ಒಣ ಮೆಣಸಿನ್ಕಾಯಿ ಹುರಿತಾರೆ ಯೂಶಲಿ ಮನೇಲಿ.
ಹೌದು
ಒಣ ಮೆಣಸಿನ್ಕಾಯಿ ಹುರಿದ್ರೆ ತುಂಬಾ ಘಾಟ್ ಬರುತ್ತೆ, ಬಟ್ ಆ ಘಾಟ್ ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕು ನಾವು?
ಹೌದು. ಫಸ್ಟು ಆ್ಯಕ್ಚುಲಿ ಮನೇಲಿ ಎಕ್ಸಾಸ್ಟ್ ಫ್ಯಾನ್ ಇದ್ದರೆ ಅದು ಹಾಕಬೇಕು, ಅವಾಗ ಸ್ಮೆಲ್ ಬರಲ್ಲ.
Okay,
but practically speaking ಅಂದರೆ ಆ್ಯಕ್ಚುಲ್ ಕುಕ್ಕಿಂಗಲ್ಲಿ ಜೀರಿಗೆ ಜೀರಿಗೆ ಹಾಕ್ತಾರೆ ಇಲ್ಲ ಜೀರಿಗೆ ಹಾಕಲ್ಲ, ಜೀರಿಗೆ ಏನು ಹಾಕ್ಬೋದು?
but actual ಆಗಿ ಏನ್ ಮಾಡ್ಬೇಕು? ಜೀರಿಗೆ ಅಲ್ಲ, ಒನ್ ಮೋರ್ ಚಾನ್ಸ್.
ಇಲ್ಲ ಏನಾದರೂ ಉಪ್ಪು, ಕಲ್ಲುಪ್ಪು ಏನಾದರೂ ಹಾಕಿ ಇದು ಮಾಡ್ಬೋದು.
ಏ ಓಕೆ, ನೀವು ಈ ಚಾಕ್ಲೇಟ್ಗೋಸ್ಕರನೇ ಇದೆಲ್ಲ ನಿಮ್ಮ ಅಮ್ಮನ ಹತ್ರ ಕಲ್ತ್ಕೊಂಡಿದ್ದೀರಾ ಅನ್ಸುತ್ತೆ.
ಕರೆಕ್ಟಾ? ಹೌದು, ಎಲ್ಲ ಕಲ್ತ್ಕೊಂಡೇ ಬಂದೀನಿ. ಸ್ವಲ್ಪ ಎಕ್ಸ್ಪೀರಿಯನ್ಸು ಸ್ವಲ್ಪ ಕಲ್ತಿರೋದು.
ಓಕೆ, ತಗೊಳ್ಳಿ, ಇದೊಂದು ಚಾಕ್ಲೇಟ್ ಬಂತು ನಿಮ್ಗೆ.
Thank you.
So ಇವಾಗ ಥರ್ಡ್ ಕ್ವೆಶನ್ ಕೇಳಲಾ? ನಂಗೆ ಈ ಚಾಕ್ಲೇಟ್ ನಿಮಗೆ ಕೊಡೋಕೆ ನಿಜವಾಗ್ಲೂ ಇಷ್ಟ ಆಗ್ತಿಲ್ಲ, ಬಟ್ ಕೇಳ್ತೀನಿ ಥರ್ಡ್ ಕ್ವೆಶನ್.
Done, try ಮಾಡ್ತೀನಿ.
ಮೊಸರು ಹುಳಿ ಬರಬಾರ್ದು ಅಂದ್ರೆ, ಒಂದು ಟೂ ತ್ರೀ ಡೇಸ್ ಇಟ್ಟರೆ ಹುಳಿ ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕು?
ಹಾಂ ಹಾಂ ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿಟ್ಟರೆ ಹುಳಿ ಬರಲ್ಲ, ಅದೇ ಫ್ರಿಜ್ಜಲ್ಲಿಟ್ಟರೆ ಹುಳಿ ಬರಲ್ಲ.
ಫ್ರಿಜ್ಜಲ್ಲಿ ಇಟ್ಟರು ಹುಳಿ ಬರುತ್ತೆ, ಬಟ್ ಬರ್ ಬಟ್ ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕು?